ಗೌರ್ಮೆಂಟ್ ಹಾಸ್ಪಿಟಲ್ ಚನ್ನರಾಯಪಟ್ಟಣದಲ್ಲಿ.
ಈಗ ಮನೆ ಕಟ್ಟದ್ಮೇಲೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಪ್ಪ, ನಮ್ಮಮ್ಮ ಎಲ್ಲ ಇಲ್ಲೇ ಇರ್ತಾರೆ.
ಈ ತಿಂಗಳು ನನಗೆ ಆಪರೇಷನ್ ಮಾಡಿಸ್ಬೇಕು ನಾನೇ. ಸೊ ಇಷ್ಟು ಅವ್ರು ಹೇಳಿದ್ದು ನನಗೆ ಒಂದು passbook xerox. Hey guys, welcome back to the new video. ಇವತ್ತು ಆಕ್ಚುಲಿ ಎಲ್ಲರೂ ಕೇಳ್ತಿದ್ರಿ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಆಯ್ತಾ ಆಯ್ತಾ ನಿಮಗೆ ಅಂತ. ಇಲ್ಲ, ನನ್ಗೆ ಆಗಿರ್ಲಿಲ್ಲ, because ನಂದು ಸಿಸೇರಿಯನ್ ಅಲ್ಲ, ನಾರ್ಮಲ್ ಡೆಲಿವರಿ ನಂದು. ಸೊ ಹಾಗಾಗಿ ತ್ರೀ ಮಂತ್ಸ್ ಆಗಬೇಕು ಪಾಪುಗೆ ಅಂತ ಹೇಳಿದ್ರು. ಇವಾಗ ಅವಳಿಗೆ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದೆ. ಇನ್ನೇನು ಏಯ್ಟ್ ಡೇಸ್ ಆದರೆ ಟ್ವೆಂಟಿ ಏತ್ ಇರೋದು ನನ್ನ ಆಪರೇಷನ್. ಅವಾಗ ಫೋರ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಅವಳಿಗೆ. ಹೋದ ತಿಂಗಳು ನನ್ನ ನನ್ನ ಆಶಾ ಕಾರ್ಯಕರ್ತೆ ಇದ್ರಲ್ಲ, ಅವರ ಅಕ್ಕನ ಮಗ ಸ್ವಲ್ಪ ಡೆತ್ ಆಗಿದ್ರು ಅಂದ್ಬಿಟ್ಟು ಅವರು ಅವೈಲೇಬಲ್ ಇರಲಿಲ್ಲ. ಸೊ ಹಾಗಾಗಿ ಈ ತಿಂಗಳು ನನಗೆ ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿ ನಾನೇ ಹೋಗಿ ಚೆಕಪ್ಗೆ ಇವತ್ತು ಮಾಡಿಸ್ಕೋತಾ ಇದ್ದೀನಿ. ಅಲ್ಲಿ ಒಬ್ರು ಸಿಸ್ಟರ್ ನಂಬರ್ ಕೊಟ್ಟಿದ್ರು, ಗೌರ್ಮೆಂಟ್ ಹಾಸ್ಪಿಟಲ್ ಚನ್ನರಾಯಪಟ್ಟಣದಲ್ಲಿ ನಾನು ಮಾಡಿಸ್ಕೋತಾ ಇರೋದು, ನಮ್ಮೂರು ಚನ್ನರಾಯಪಟ್ಟಣ ಆಗಿರೋದ್ರಿಂದ. ಅಲ್ಲಿ ನಾನು ಹೋಗಿ ಕೇಳಿದ್ದಕ್ಕೆ ಅವರು ನನಗೆ ಒಂದು ಡೇಟ್ ಕೊಟ್ಟಿದ್ರು, ನಾವು ಕಾಲ್ ಕಾಲ್ ಮಾಡ್ತೀವಿ ನೆಕ್ಸ್ಟ್ ವೀಕಲ್ಲಿ, ನೀವು ಅವಾಗ ಬನ್ನಿ, ಟ್ವೆಂಟಿ ಏತ್ ನಾನು ನಿಮ್ಮ ಹೆಸರು ಬರ್ಕೊಂಡಿರ್ತೀನಿ ಆಪರೇಷನ್ಗೆ ಅಂತ. ಸೊ ನಾನು ಮಾಡಿಸ್ಕೋತಾ ಇರೋದು ಯಾವ ಆಪರೇಷನು ಏನು ಎತ್ತು ಅಂತೆಲ್ಲ ಇವತ್ತು ಹೋಗಿ ನಾನು ಚೆಕಪ್ಗೆ ಹೋಗಿ ಹೇಳ್ತೀನಿ. ಇವತ್ತು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಂತೆ ಆ್ಯಂಡ್ ಚೆಕಪ್ ಮಾಡಿಸ್ಬೇಕಂತೆ, ನಮ್ಮ ಹೆಲ್ತ್ ಹೇಗಿದೆ, ಹೆಲ್ತ್ ಕಂಡೀಷನ್ ಹೇಗಿದೆ ಅಂತ. ಸೊ ಇವತ್ತು ಹೋಗ್ತಾ ಇದ್ದೀನಿ ಗೌರ್ಮೆಂಟ್ ಹಾಸ್ಪಿಟಲ್ ಚನ್ನರಾಯಪಟ್ಟಣದಲ್ಲಿ. ಹೋಗ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ತುಂಬಾ ಜನ ಕೇಳಿದ್ದೀರಾ, ಅದಕ್ಕಾಗಿ ನಾನು ಈ ಒಂದು ಬ್ಲಾಗ್ನ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವಾಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ಜೆರಾಕ್ಸ್ ಮಾಡಿಸ್ಕೊಂಡು ಈಗ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏ ನೋಡು, ಎಲ್ಲಿ ಇದ್ಕೊಂಡ್ರೆ ಬ್ಲಾಕ್ ಬ್ಲಾಕ್ ಇರೋದು ಒಂಚೂರು ನೋಡು.
ಬ್ಲ್ಯಾಕ್ ಅಂದ್ರೆ ಬೆಳ್ಳಗ.
ಆ ಬ್ಲ್ಯಾಕ್ ಅಂದ್ರೆ ಬೆಳ್ಳಗಲ್ಲ, ಬ್ಲ್ಯಾಕ್ ಅಂದ್ರೆ ಕಪ್ಪುಗೆ. ಇವಳು ನನ್ಗೆ ಹೈಸ್ಕೂಲ್ ಕ್ಲಾಸ್ಮೇಟ್ ಇವಳು. ಏನಾಯ್ತಂದ್ರೆ ಏನಾಗಲ್ಲ ಬಿಡು, ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ ಆಪರೇಷನ್ಗೆ, ಫ್ಯಾಮಿಲಿ ಪ್ಲಾನಿಂಗ್ಗೆ, ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಬಂದಿದ್ದೀನಿ ಮನೆಗೆ ಬಾರೆ ಅಂತ. ಪಿ ಯು ಸಿಲು ಪಿ ಯು ಸಿಲಿ ಇಲ್ಲ, ಹೈಸ್ಕೂಲ್ ಅಷ್ಟೇ. ಹೈಸ್ಕೂಲ್ಗೆ ಮುಗಿಸಿದ್ವಿ. ಇವಳು ಬೇರೆ ಕಾಲೇಜು, ನಾನು ಬೇರೆ ಕಾಲೇಜು. ಅಲ್ಲಿವರೆಗೂ ಹೆಂಗೆ ಅಂದರೆ ಕಬಡ್ಡಿಲೆಲ್ಲ ಇಬ್ಬರು ಫುಲ್ಲು ಒಂದೇ ಫೀಲ್ಡಲ್ಲಿ ಇಟ್ಕೊಂಡ್ರೆ ನಾನು ಇವಳು ಇಬ್ಬರೇ ಉಳ್ಕೊಂಡ್ಬಿಟ್ಟಿದ್ವಿ ಒಂದು ವರ್ಷ. ನೈನ್ತಾ ಟೆಂತಲ್ಲಿ ಇರ್ಬೇಕಲ್ಲ, ಟೆಂತಲ್ಲ ಟೆಂತಲ್ಲೇನೋ ತಾಲೂಕ್ ಲೆವೆಲ್ ಏನೋ ಹೋಗಿದ್ವಿ.
ಹ್ಮ್ ಟೆಂತಲ್ಲಿ.
ಅವಾಗ ಇಬ್ರು ಉಳ್ಕೊಂಡ್ಬಿಟ್ಟಿದ್ವಿ. ಇನ್ನು ಇವಳು ಸ್ಟೇಟ್ ಲೆವೆಲ್ಗೆ ಕ್ವಾಲಿಫೈ ಆಗಿದ್ದಲ್ವೇನೆ, ಸ್ಟೇಟ್ ಲೆವೆಲ್ ಕ್ವಾಲಿಫೈ ಆಗಿದ್ಲು ಇವಳು ಕಬಡ್ಡಿಲಿ.
ಹಾ,
ನನ್ನನ್ನು ತಗೊಳ್ಳಿಲ್ಲ, ನಾನು ಇವಳು ಇಬ್ಬರೇ ಉಳ್ಕೊಂಡಿದೀವಿ ಫೀಲ್ಡಲ್ಲಿ. ಏನಾಯ್ತು ಅಂದ್ರೆ ಕೋರ್ಟ್ ಒಳಗಡೆ ಎಲ್ಲ ಟೀಮೇಟ್ಸ್ ಎಲ್ಲ ಔಟ್ ಆಗ್ಬಿಟ್ಟಿದ್ದಾರೆ, ಎಲ್ಲ ಔಟ್ ಆಫ್ ಬಾರ್ಡ್ರು. ನಾವು ಮಾತ್ರ ಒಳಗಡೆನೇ ಇದೀವಿ. ಏನ್ ಮಾಡೋದು ಗೊತ್ತಾಗ್ತಲ್ಲ ನಮಗೆ. ಎದುರುಗಡೆಗೆ ನಮಗೆ ಅರೆ ಸಮ್ನಲ್ಲಿ ಬಿದ್ಬಿಟ್ಟಿತ್ತು. ಇವಳು ಕಾಲು ನನ್ನ ಕೈ ಹಿಡ್ಕೊಂಡು ಹಿಡ್ಕೊಂಡು ಎಳ್ಕೊಂಡು ಎಳ್ಕೊಂಡು ಸಾಕಾಗಿ ಲಾಸ್ಟಲ್ಲಿ ಎಲ್ಲ ನಮ್ಮ ಟೀಮೇಟ್ಸ್ ಎಲ್ಲ ಮತ್ತೆ ಒಳಗೆ ಕರ್ಕೊಂಡು ಮತ್ತೆ ಆಡಿ ಮತ್ತೆ ವಿನ್ ಆಗಿದ್ವಿ ಒಟ್ಟಿನಲ್ಲಿ.
ನೀನ್ ಇಷ್ಟೆಲ್ಲ ಹೇಳ್ತಾ ಇದೀಯ ಅಲ್ಲಿ ವ್ಲಾಗ್ ಅಲ್ಲಿ, ಆಮೇಲೆ ನನ್ನ ನೋಡ್ ಇವ್ರು ಇಷ್ಟಪ್ಪ ಅವ್ರೆ ಕಬಡ್ಡಿ ಆಡ್ತಾರ ಅಂತ ಕಾಮೆಂಟ್ ಬರ್ತಾರೆ ಆಮೇಲೆ ಅಷ್ಟೇ.
ಇವಳು ಆವಾಗ್ಲಿಂದನೂ ಸಣ್ಣನೇ, ಎಳೆದ್ರೆ ಮಾತ್ರ ಸರಿಯಾಗಿ ಎಳಿಯೋಳು ಎಲ್ಲರೂ. ಇವಳು ಕಬಡ್ಡಿ ಆಡ್ತಾ ಇದ್ಲು. ಆಮೇಲೆ ಒಂದೇ ಕ್ಲಾಸ್ ನಾವು ಹೈಸ್ಕೂಲಲ್ಲಿ. ಇವಾಗ್ಲೂ ಹಂಗೆ ಮದ್ವೆ ಆಗಿದ್ದು ಒಂದೇ ಏಜಲ್ಲಿ, ಮಗು ಆಗಿದ್ದು ಒಂದೇ ಏಜಲ್ಲಿ, ಎರಡು ಮಕ್ಳು ಒಂದೇ ಸಲ ಆಗಿದೆ. ಆಮೇಲೆ ಇವಾಗ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ಗೂ ಒಂದ್ಸಲಿ ಹೋಗ್ತಿದ್ವಿ. ಹಂಗೆ ನಾವಿಬ್ರು ಇವಾಗ. ಸೊ ಫ್ರೆಂಡ್ಸ್ ಗೋಲ್ಸ್ ಏನಿರುತ್ತೆ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೋತಿದೀವಿ.
ಹತ್ತು ವರ್ಷದ ಫ್ರೆಂಡ್ಶಿಪ್.
ಹತ್ತು ವರ್ಷದ ಫ್ರೆಂಡ್ಶಿಪ್ಪು ಒಟ್ನಲ್ಲಿ ಜೊತೆ ಜೊತೆಲೆ ಎಲ್ಲಾನು ಮಾಡ್ಕೋತಿದ್ದೀವಿ. ನೋಡೋಣ, ಮದುವೆ ಎಲ್ಲ ಜೊತೆ ಜೊತೆಲೇ ಆಯಿತು, ಮಕ್ಳೆಲ್ಲ ಆಯಿತು. ಏನು ಮಕ್ಳನ್ನ ಕ್ಲಾಸ್ಗೂ ಜೊತೆ ಜೊತೆಲೇ ಸೇರಿಸ್ತೀವಿ,
ಒಂದೇ ಕಾನ್ವೆಂಟ್ಗೆ ಹಾಕ್ಬಿಡೋದು.
ಒಂದೇ ಕ್ಲಾಸು.
ಇಷ್ಟು ಸಣ್ಣ ಆಗೋಳೆ. ಏನಾದ್ರು ಹೇಳಿ ಟಿಪ್ಸ್ನ ಇವಳಿಗೆ, ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತಾಳೆ. ಇವಳ್ದು ಇನ್ಸ್ಟಾಗ್ರಾಮು ಅಕೌಂಟ್ ಇದೆ, ಏನಂತ ಇದೆ ಹೇಳು? ವಾಣಿ ವಿಜಿ ಜೀರೋ ಸೆವೆನಾ?
ಅಲ್ಲ, ವಾಣಿಶ್ರೀ ವಿಜಯ್ ಗೌಡ ಅಂತ.
ಅದು ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಇವಳು ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾಳೆ, ಮತ್ತೆ ವ್ಲಾಗ್ಸ್ನ ಇವಾಗ ಸ್ಟಾರ್ಟ್ ಮಾಡ್ತಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅವತ್ತು ನಾನು ಕುಂಕುಮ ತೊಳಕ್ಕೆ ಹೋಗ್ತೀನಿ, ಅವಾಗ ಇವಳು ವ್ಲಾಗಲ್ಲಿ ನೋಡಿ ನನ್ನನ್ನು ಇವಳಿಗೂ ಸಪೋರ್ಟ್ ಮಾಡ್ತೀರಿ.
ಬರ್ಲಿಲ್ಲ ಅಂದ್ರೆ ಬಿಡಲ್ಲ, ಹಾಸ್ಪಿಟಲ್ ಇಂದ ಬಿಟ್ಟೇ ಇಲ್ಲ ಬಾಬಾ ಅಂತ. ಇವ್ರ ಮನೆಗಿನ್ನ ನಮ್ಮ ಮನೆನೇ ಹತ್ರ ಸಿಗೋದು, ಆದ್ರೂ ಬಿಟ್ಟಿಲ್ಲ.
ಹ್ಞೂ ಮಾರೇನಹಳ್ಳಿ
ಆದ್ರೂ ಇಲ್ಲಿಗೆ ಹೇಳ್ಕೊ ಬಂದ್ಬಿಟ್ಟವಳೆ.
ಇವ್ರ ಮನೆ ಮಾರೇನಹಳ್ಳಿ.
ಅದಕ್ಕೆ ಹೇಳಿದೀನಿ ಹಬ್ಬದ ದಿನ ಬರ್ಲೇಬೇಕು, ಬರ್ಲಿಲ್ಲ ಅಂತ ಅಂದ್ರೆ ಇನ್ನೊಂದ್ ದಿನ ನಾನು ಯಾವತ್ತೂ ಬರಲ್ಲ ಅಂತ.
ಈ ಫಸ್ಟ್ ಇವತ್ತು ಬರಲಿ, ಆಮೇಲೆ ನೋಡ್ಕೊಳ್ಳೋಣ ನೆಕ್ಸ್ಟ್ ಡೇ. ಹೇಳ್ಕೊಂಡು ಬಂದೆ, ಬಾರಿ ಇಲ್ಲ ಫೀಡ್ ಮಾಡ್ಸೋಕ್ಕಾಗಲ್ಲ ಬಾ ನಮ್ಮ ಮನೆಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೀನಿ. ಎರಡೂವರೆಗಲ್ವ ಡಾಕ್ಟ್ರು ಬರೋದು ಅಂತ ಅಲ್ಲಿವರೆಗೂ ಊಟ ಎಲ್ಲ ಮಾಡ್ಕೊಂಡು ಮಗು ಎಲ್ಲ ಮಲಗಿಸ್ಕೊಂಡು, ಏನು ಟೆನ್ ಟೆನ್ ಡೇಸ್ ಡಿಫ್ರೆನ್ಸ್ ಅಷ್ಟೇ ನಮ್ಮ ಪಾಪುಗೂ ಇವಳು ಪಾಪುಗೂ. ಇವಳು ತಲೆಗೆಲ್ಲ ಕಟ್ಕೊಂಡು ಸ್ವೆಟ್ರೆಲ್ಲ ಹಾಕೊಂಡು ಇಲ್ಲ, ನನ್ನ ನಂತರ ಇಲ್ಲ ಇವಳು ಸ್ಟ್ರಿಕ್ಟ್ ಆಗೋಳೆ. ಇವಾಗ ಕರ್ಕೊಂಬಂದು ಯಾರನ್ನು ಬಿಚ್ಚಾಕಿದ್ದೀನಿ, ಶೆಕೆ
ಕರೆಕ್ಟ್.
ಶೆಕೆ ಕಡೆ ಬಿಚ್ಚಾಕು ಅಂತ ಆಮೇಲೆ ಬೇರೆದು ಹಾಕ್ಸಿದ್ದೀನಿ. ಟೈಮ್ ಆಗೋಗೈತೆ, ಇಬ್ರು ವ್ಲಾಗ್ ಮಾಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಮನೇಲ ಕೂತಿದೀವಿ. ಸಿಸ್ಟರ್
ಬೈತವ್ರಲ್ಲಿ ಡಾಕ್ಟರ್ ಹೋಯ್ತಾರೆ ಬೇಗ ಬನ್ನಿ ಅಂತ.
ಸಿಸ್ಟರ್ ಫೋನ್ ಮಾಡಿದ್ರು ಇವಾಗ, ಸಿಸ್ಟರ್ ಇವಳಿಗೆ ಮಾಡಿದ್ರು, ನನಗೇನು ಯಾರು ಮಾಡಿಲ್ಲ, ಒಂದಿನ್ನು ರಿಪೋರ್ಟೇ ಬಂದಿಲ್ಲ. ಇವಳು ರಿಪೋರ್ಟ್ ಬಂದ್ಬಿಟ್ಟು ಕಾಯ್ತಾವ್ರಲ್ಲ, ಹೋಗ್ಬೇಕು ಇವಾಗ. ಈಗ ನಂದು ರಿಪೋರ್ಟ್ ತಗೊಂಡು ಮಾಡಿಸ್ಬೇಕು. ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಪಾಸ್ಬುಕ್ ಜೆರಾಕ್ಸ್ ಕೇಳಿದ್ರು, ಆಮೇಲೆ ಆಧಾರ್ ಕಾರ್ಡ್ ಕೇಳಿದ್ರು ಹಸ್ಬೆಂಡ್ ಮತ್ತೆ ವೈಫ್ದು, ಆಮೇಲೆ ರೇಷನ್ ಕಾರ್ಡ್ ಇದ್ರೆ ರೇಷನ್ ಕಾರ್ಡ್ ಅಷ್ಟೇನೆ. ನೋಡೋಣ ಯಾವ್ದು ಟ್ವೆಂಟಿ ಆಗ್ತದೆ ನಮ್ದು ಇಬ್ರದ್ದು ಆಪರೇಷನ್ ಒಂದೇ ದಿನ, ನೋಡ್ಬೇಕು ಇವಾಗ ಹೋಗ್ಬಿಟ್ಟು. ನನ್ನ ಹಸ್ಬೆಂಡ್ ಊರ್ಗ್ ಹೋದ್ರಲ್ಲ ಅಂದ್ಬಿಟ್ಟು ಕಾರಲ್ಲೇ ಕರ್ಕೊಂಡು ಹೋಗ್ತಿದ್ದೀನಿ ಇವಳನ್ನ.
ಏನ್ ಮಾಡಿದ್ರು ಬಿಟ್ಟಿಲ್ಲ, ಹಿಂಗೆ ಈ ಕಡೆನೆ ಹೋಗ್ತೀವಿ ಮನೆಗೆ ಅಂತ ಅಂದ್ರೆ ಬೇಡ, ಮನೆಗ್ ಬಂದು ಊಟನೇ ಮಾಡ್ಕೊಂಡು ಹೋಗ್ಬೇಕು ಅಂತ ಪಾಪು ಅಲ್ಲೇ ಬಿಟ್ಟು ಬಂದಿದೀವಿ.
ಹತ್ತು ವರ್ಷ ಆಗಿತ್ತು ನಮ್ಮ ಮನೆಗ್ ಬಂದು, ನಮ್ಮ ಮನೆಗ್ ಬಂದು ಕರೆಕ್ಟಾಗಿ ಹತ್ತು ವರ್ಷ ಆಗಿತ್ತು ಇವಳು. ಇವತ್ ಬಂದವಳೆ ಹತ್ತು ವರ್ಷಕ್ಕೆ. ನಾನೊಂದ್ ಎಂಟು ವರ್ಷ ಆಗೈತೆ ನೋಡಿ ಇವಳನ್ನ, ಇವತ್ತೇ ನೋಡ್ತಾ ಇರೋದು. ಕಾಲಲ್ಲಿ ಮಾತ್ರ ಮಾತಾಡ್ತಿದ್ವಿ, ಬಿಟ್ರೆ ಮೀಟ್ರು ಇಲ್ಲ ಮಾಡಿತಿಲ್ಲ. ಇಷ್ಟು ಇವಾಗ ಡಾಕ್ಯುಮೆಂಟ್ ಹೇಳಿರೋದವರು, ಇಷ್ಟು ನಾನು ತಗೊಂಡೋಗ್ಬಿಟ್ಟು ಅಲ್ಲಿ ಕೊಡ್ಬೇಕು. ಇವತ್ತು ಹೇಳ್ತಾಳೆ ನಾನು ಹತ್ತಿನಲ್ಲ ಇತ್ತಿನಲ್ಲ ಅಂತಾಳೆ.
ಮರ್ಯಾದೆ ಕಡೆ ಸುಮ್ನೆ.
ಈ ಪರ್ಸನಾಲಿಟಿ ಅವಳೆ ಪಾಪ, ಅವ್ರ ಅಮ್ಮ ಹೆಂಗ್ ಬೈತದೆ ಅವಳ ಜೊತೆ. ಗೈಸ್ ಇವಾಗ ಜಸ್ಟ್ ಮನೆಗೆ ಬಂದು ಊಟ ಎಲ್ಲ ಮಾಡಿ ಅವಳು ವಾಣಿನೂ ಊಟ ಮಾಡ್ಕೊಂಡ್ಲು. ಡಾಕ್ಟರ್ ಏನಂತ ಹೇಳಿದ್ರು ಅಂತ ಅಂದರೆ, ನಿಮ್ ನಿಮ್ಗೆ ಏನಾದರೂ ಹೆಲ್ತ್ ಇಶ್ಯೂ ಇತ್ತು ಅಂತಂದರೆ ಆಪ್ರೇಷನ್ ಮಾಡೋದಿಲ್ಲ ಅವರು. ಮುಂಚೆ ಏನಾದರೂ ಆಪ್ರೇಷನ್ ಆಗಿತ್ತು ಟ್ರೀಟ್ಮೆಂಟ್ ಕೊಟ್ಟು ಮಾಡ್ತಾರಂತೆ. ಶುಗರ್ ಬಿ ಪಿ ಎಲ್ಲ ನಾರ್ಮಲ್ ಆಗಿರಬೇಕು. ಹಾಗೆ ನಿಮ್ಗೆ ಏನಾದರೂ ಅಸ್ತಮ ಇತ್ತು, ಕೆಮ್ಮು ಜಾಸ್ತಿ ಇತ್ತು, ಮನೇಲಿ ಕೆಲಸ ಮಾಡಿದ ತಕ್ಷಣ ಹೆವಿ ಸುಸ್ತಾಗೋದು, ಇಲ್ಲ ಒಂದು ಇಪ್ಪತ್ತು ಸ್ಟೆಪ್ ಮೆಟ್ಲು ಹತ್ತಿದ ತಕ್ಷಣ ಸುಸ್ತಾಗೋದು, ಆ ಥರದ್ದೆಲ್ಲ ಕೇಳ್ತಾ ಇರ್ತಾರೆ ನಮಗೆ. ಅದೆಲ್ಲ ಕೇಳಿದ್ರು. ಆ ಥರದ್ದು ಏನೂ ನನಗೆ ಏನೂ ಇಲ್ಲ, ಇಶ್ಯೂ ಏನೂ ಇಲ್ಲ. ಆ್ಯಂಡ್ ನನಗೆ ಯಾವುದೂ ಕೂಡ ಚಿಕ್ಕದ್ರಿಂದನೂ ಯಾವ ಆಪ್ರೇಷನ್ನು ಆಗಿಲ್ಲ. ಆ್ಯಂಡ್ ನನ್ನ ಹೆಲ್ತ್ ಯಾವುದೇ ರೀತಿ ಕಂಡೀಷನ್ ಮಿಸ್ ಆಗಿಲ್ಲ, ಚೆನ್ನಾಗಿದೆ. ಆ್ಯಂಡ್ ನಾರ್ಮಲ್ ಡೆಲಿವರಿ ಎರಡೂ ಅಂತೆಲ್ಲ ಹೇಳಿದ್ದಕ್ಕೆ ನನಗೆ ಟ್ವೆಂಟಿ ಏತ್ ಡೇಟ್ ಕೊಟ್ಟಿದ್ದಾರೆ, ಆಪ್ರೇಷನ್ಗೆ ಹೋಗಬೇಕು. ಇನ್ನು ಮಂಡೇ ನೈನ್ಟೀನ್ತ್ ಏನಿದೆ ಅವತ್ತು ನನಗೆ three thirty to five thirty ಏನೋ ಕ್ಲಾಸಸ್ ಇರುತ್ತೆ. ಯಾವ ಥರ ಆಪ್ರೇಷನ್ ಮಾಡಬೇಕು ಆ್ಯಂಡ್ ನಾವು ಯಾವ ಥರ ಅದಕ್ಕೆ ಕೋಪ್ರೇಟ್ ಮಾಡಬೇಕು ಅಂತ ಹೇಳಿ ಒಂದು ಇಂಜೆಕ್ಷನ್ ಮತ್ತು ಟ್ಯಾಬ್ಲೆಟ್ಸ್ನ ಕೊಡ್ತಾರಂತೆ.
ಅದಕ್ಕಾಗಿ ಬರಕ್ಕೆ ಹೇಳಿದ್ದಾರೆ, ಅವತ್ತು ಹೋಗಬೇಕು. ಆ್ಯಂಡ್ ನಿಮಗೆ ನೀವು ಯಾರಾದರೂ ಆಪರೇಷನ್ ಮಾಡಿಸ್ಬೇಕು ಅಂತಿದ್ರೆ ನಿಮ್ಮ ಮೊದಲನೇ ಮಗುಗೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗಿರಬೇಕು, ಮೂರು ವರ್ಷ ಆಗಿರಲಿ. ಅಂದರೆ ಎಲ್ಲರೂ ಇವಾಗ ಮೂರು ವರ್ಷಕ್ಕೆ ಇನ್ನೊಂದು ಮಗು ಮಾಡ್ಕೊಳ್ಳೋದು, ಬಟ್ ಕೆಲವ್ರಿಗೆ ಎರಡು ವರ್ಷ ಒಂದೂವರೆ ವರ್ಷಕ್ಕೇ ಮಗು ಆಗಿರುತ್ತಲ್ವ, ಅವರು ಮಗುಗೆ ಎರಡೂವರೆ ವರ್ಷ ಕಂಪ್ಲೀಟ್ ಆಗಬೇಕು. ಆ್ಯಂಡ್ ಎರಡನೇ ಮಗುಗೆ ಒಂದು ಮೂರು ತಿಂಗಳಾದರೂ ಆಗಿರಬೇಕು. Because ಅವಾಗ ಸ್ವಲ್ಪ ನಾವು ಸ್ಟ್ರೆಂತ್ ಆಗಿರ್ತೀವಲ್ವ, ಡೆಲಿವರಿ ಆಗಿ ಒಂದು ತಿಂಗಳಿಗೆ ಹೋಗ್ಬಿಟ್ರೆ ನಾವು ಸ್ವಲ್ಪ ವೀಕ್ ಆಗಿರ್ತೀವಿ, ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ನಾವು ಚೆನ್ನಾಗಿ ಒಂದು ಪೌಷ್ಟಿಕಾಂಶ ನಮಗೂ ಇರಬೇಕು ಅಂತಂದರೆ ಒಂದು ತ್ರೀ ಮಂತ್ಸ್ ಆದಮೇಲೆ ಹೋಗಿ ಚೆನ್ನಾಗಿರುತ್ತೆ. ನಂದು ಕರೆಂಟ್ ಆಪ್ರೇಷನ್ ಅಂತ ಹೇಳಿದ್ದೀನಿ ನಾನು, ಬಟ್ ಅವತ್ತು ಏನು ಹೇಳ್ತಾರೆ ಗೊತ್ತಿಲ್ಲ, ಮಂಡೇ ಹೋಗಿ ಹೇಳ್ಬೇಕು ನಾನು ಕರೆಂಟ್ ಆಪ್ರೇಷನ್ನೇ ಮಾಡಿ ಅಂತ. ಸೊ ಇಷ್ಟು ಅವ್ರು ಹೇಳಿದ್ದು ನನಗೆ. ಒಂದು ಪಾಸ್ಬುಕ್ ಜೆರಾಕ್ಸ್ ಮತ್ತು ಹಸ್ಬೆಂಡ್ ಮತ್ತು ನಂದು ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ರೇಷನ್ ಕಾರ್ಡ್ ಇತ್ತು ಅಂತಂದರೆ ಅದ್ರದ್ದು ಒಂದು ಜೆರಾಕ್ಸ್ ತೊಗೊಂಡೋಗಿ. ಆ್ಯಂಡ್ ನಮ್ಮ ವಾಣಿಗೆ ಏನಂತಂದರೆ ಎರಡೆರಡು ಜೆರಾಕ್ಸ್ ಕೇಳಿದ್ರು, ನಂಗೆ ಒಂದೇ ಕೇಳಿದ್ರು. ಮೇ ಬಿ ನನಗೆ ಏನು ಗೌರ್ಮೆಂಟಿಂದ ಏನು ಬರಲ್ಲ ಅಂತ, ಅವಳಿಗೆ ಮೇ ಬಿ ಬರ್ಬೋದೇನೋ, ಸೊ ಅದಕ್ಕಾಗಿ. ಸೊ ಇಷ್ಟನೇ ಇವತ್ತು ಡಾಕ್ಟರ್ ಹೇಳಿದ್ದು ಇಷ್ಟನೇ ಇದೇ ಆಗಿದ್ದು. ಇವಾಗ ನಾನು ನಮ್ಮ ಊರಿಗೆ ಹೋಗಬೇಕು, ಟೈಲ್ಸ್ ಹಾಕ್ತಾ ಇದ್ದಾರೆ ಅಲ್ಲಿ ಮನೆ ಹತ್ರ, ಎಲ್ಲೆಲ್ಲಿಗೆ ಯಾವ್ಯಾವ ಟೈಲ್ಸ್ ಅಂತ ನಾನು ಹೇಳ್ಬಿಟ್ಟು ಬರಬೇಕು. ಸೊ ಅದಕ್ಕಾಗಿ ಇವಾಗ ಮತ್ತೆ ಹೋಗ್ತಾ ಇದ್ದೀನಿ. ಮಗು ಕರ್ಕೊಂಡು ತೊಟ್ಟಲ್ಲಿ ಮಲಗಿದ್ದಾಳೆ, ನಾನು ಮಹೇಶಿಕ ಎದ್ದೇಳಿಸ್ಬಿಟ್ಲು ಅವಳನ್ನ. ಇವಾಗ ವಾಣಿನ ಅವ್ರ ಮನೆಗೆ ಬಿಟ್ಬಿಟ್ಟು ನಾನು ಈಗ ಊರಿಗೆ ಹೋಗ್ಬೇಕು. ಹ್ಞೂ ಎಲ್ಲನೂ ಗಂಟು ಮೂಟೆ ಕಟ್ಕೊಂಡವ,
ಆಯ್ತು, ನಾನು ಅದಕ್ಕೆ ಹೇಳಿದ್ದು.
ಗಂಟು ಮೂಟೆ ಕಟ್ಕೊಂಡು ನೀಟಾಗಿ ಹೋಗ್ಬಾ. ಅವ್ರ ಮಗ ಏನು ಎದ್ದೇಳ್ತಾನೆ ಇಲ್ಲ ನಮ್ಮ ಮನೇಲಿ, ಚೆನ್ನಾಗಿ ನಿದ್ದೆ ಹೊಡೆದು ಬಿಟ್ಟವನೆ ಅವಾಗ್ಲಿಂದನು. ಅದೇನಮ್ಮ
ಅಕ್ಕ ಅಕ್ಕ
ಬರ್ತೀವಿ ಅಂತ
ಬರ್ತೀನಿ. ಮಾಡ್ಬೇಡಿ, ಬನ್ನಿ.
ಅವ್ರನ್ನ ಬಿಟ್ಬಿಟ್ಟು ನಾವು ಊರಿಗೆ ಹೋಗ್ತೀನಿ.
ಬರ್ಬೇಕು. ಹ್ಞೂ, ಬಾಯ್.
ವಾಣಿ ಬಾಯ್, ಬರ್ತೀನಿ ಬಿಡು, ನಾಡಿದ್ದು ಕುಂಕುಮ ಹೋಗ್ತೀನಲ್ಲ ಅವಾಗ ಬರ್ತೀನಿ.
ಹ್ಞೂ ಸರಿ, ಮಿಸ್ ಮಾಡಂಗಿಲ್ಲ.
ಹ್ಞೂ ಆಯ್ತು ಬಾಯ್.
ಅಮ್ಮನ ಕರ್ಕೊ ಬಾ.
ಅಮ್ಮ ಬರ್ಲಿಲ್ಲ ಅಂದ್ರೆ ನಾನು ನಮ್ಮ ಮನೆಯವರು.
ಏ ಯಶಿಕುನು ಕರ್ಕೊ.
ಪೆಟ್ರೋಲ್ ಹಾಕ್ಸಿದೀವಿ ಕಣವ, ಅಲ್ಲಾಡು ಪೆಟ್ರೋಲ್ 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 ಪೆಟ್ರೋಲ್.
ಅದಕ್ಕೆ ಅದಕ್ಕೆ ಸುಮ್ಮನಿದ್ಯಾ? ಕೈ ಕೈ ಚಿಕ್ಕೊಂಡು ಕೈಯ ಕೈ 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 ಚಿಕ್ಕೊಂಡು.
ಎಲ್ಲಿಗೆ ಹೋಯ್ತಿದ್ರಿ? ಎಲ್ಲಿಗೆ ಹೋಯ್ತಿದ್ರಿ? ಇಲ್ಲೇ ಸುತ್ತಾಡಕ್ಕೆ? ಹೆಂಡ್ತಿನ ಮಕ್ಳು ಹೆಂಡ್ತಿ ಮಕ್ಳು ಬಿಟ್ಬಿಟ್ಟು ಸುತ್ತಾಡಕ್ ಹೋಯ್ತಿದ್ರ? ಆಂಟಿ ಇಲ್ದೆಲ್ಲ ನಾನು ಇಲ್ದೈತೆ ಅಂದ್ಬಿಟ್ಟು ಸುಮ್ಮನೆ ಹೋಯ್ತಾ ಇದೀನಿ. ಆಂಟಿ ಕೆಳಗೆ ಕೆಳಗೆ ಮಣ್ಣೈತೆ. ಓ
ಜಾರ್ಪುಟ್ಟದ ಕಣ ಸ್ಲಿಪ್ಪರ್.
ಇಲ್ಲ ಇಲ್ಲ, ಜಾರಲ್ಲ ಜಾರಲ್ಲ. ಅವರು ನಮ್ಮ ಮನೆಯವರು. ಎಷ್ಟನೇ ಅವ್ರಿ ನೀವು? ಯಾರು? ಏ ಎಲ್ಲಿಗೆ ಬಂದಿದ್ದೀರಾ ನೀವು? ಎಲ್ಲಿಗೆ ಬಂದಿದ್ದೀರಾ ನೀವು? ಮನೆಗೆ ಬಂದಿದ್ದೀರಾ? ಹೊಸ ಮನೆಗೆ, ನಿಮ್ಮ ಮನೆಗೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ಆಂಟಿ ನಮ್ಮ ಮನೆಯವ್ರ ಮನೆ.
ಈ ಎರಡು ತೋಟ ಬಿಟ್ರೆ ಆ ಕಡೆ ನಮ್ಮ ಮನೆಯವ್ರ ಮನೆ. ಎಷ್ಟೊಂದು ಜನ ಅಂತಾರೆ ಸಾತನಹಳ್ಳಿಲೆಲ್ಲ ನೀವು ಅಂತ. ಈಗ ಮನೆ ಕಟ್ಟಿದ್ಮೇಲೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಇಲ್ಲೇ ಇರ್ತಾರೆ. ಇಲ್ಲಿ ಆಂಟಿ ಸ್ವಿಮ್ಮಿಂಗ್ ಪೂಲು, ಅಲ್ಲಿ ಲಿವಿ ಇದು ಲಾನ್, ಲಿವಿಂಗ್ ಏರಿಯಾ ಅಂತಿದ್ದೀನಿ. <laughs> ಲಿವಿಂಗ್ ಏರಿಯಾ ಒಳಗೈತೆ. ಇಲ್ಲಿ ಲಾನು, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ. ಇಲ್ಲಿ ಎಂಟ್ರೆನ್ಸ್ಗೆ ಕಟ್ಟಿಸ್ತೀವಿ ಕಾಂಪೌಂಡ್ನ. ಆ ಕಡೆಗೆ ಈ ಕಡೆಗೆ ಮಾತ್ರ ರೆಡಿಮೇಡ್ ಕಾಂಪೌಂಡು.
ನಾವಿಲ್ಲಿ ಟೈಲ್ಸ್ನ ಹಾಕ್ಸಿದ್ದೀವಲ್ವ, ಅದು ವೇರಿಯೇಷನ್ ಆಗಿರುತ್ತೋ ಇಲ್ವೋ, ಕರೆಕ್ಟಾಗಿ ಕೂರಿಸಿರ್ತಾರೋ ಅಂತೆಲ್ಲ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ಥರ ಲೈನ್ಸ್ ಇರೋದ್ರಿಂದ ಗ್ರಾನೈಟ್ ಆದರೆ ಏನು ಪ್ರಾಬ್ಲಮ್ ಇರೋದಿಲ್ಲ, ಬಟ್ ಟೈಲ್ಸ್ ಆದರೆ ಖಂಡಿತವಾಗ್ಲೂ ನೀವು ರೀಚೆಕ್ ಮಾಡಲೇಬೇಕಾಗುತ್ತೆ ಹಾಕ್ಸಿದ್ಮೇಲೆ.
ಇದು ಟೈಲ್ಸು ರೂಮ್ಸು ಮಾತ್ರ ಇದು ಮಾಡ್ಕೋತವ್ರೆ.
ನಮಸ್ತೆ ಆಂಟಿ.
ನಮಸ್ತೆ. ಇದು ಹಾಲ್ಗೆ ಹಾಲ್ಗೆ ಫಿಫ್ಟೀನ್ ಎಮ್ ಎಮ್ ಟೈಲ್ಸು. ಇದೆಲ್ಲ ರೂಮ್ಸ್ಗೆ ಅನ್ಲೋಡ್ ಆಗಿದೆ. ಇವತ್ತು ಮೇಲ್ಗಡೆ ಆಲ್ರೆಡಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಗಂಡನ ಮನೆ, ಅದು ಅಪ್ಪನ ಮನೆ.
ನಂಗೆ ನಂಗೆ ನೀನ್ ಹಾಲ್ ಕುಡಿದೋರ್ತಿಕ್ಕೆ ಕೈ ಹಾಕಬೇಡ ನೀನು.
ಹಿಂಗೆ ಇಷ್ಟೇ ದೂರ, ಒಂದು ಅರ್ಧ ಕಿಲೋಮೀಟ್ರ್ ಆಗಲ್ಲ ನನ್ನ ಗಂಡನ ಮನೆಗೂ ಅಪ್ಪನ ಮನೆಗೂ. ಅಲ್ಲಿ ದನ ದನ ಎಮ್ಮೆ ಎಲ್ಲ ಅವಲ್ಲ ಅವೆಲ್ಲ. ಇವು ಇದೇ ತೋಟ. ಇಲ್ಲಿಂದ ಇಲ್ಲಿಂದ ಮೇಲ್ಗಡೆಗೆ, ಇಲ್ಲಿಂದ ಕೆಳಗಡೆಗೆ ಎಲ್ಲ ಇಲ್ಲ ಹಾಕೋರೆ. ಕೂತತ ನಮ್ಮಪ್ಪ. ಹ್ಞೂ, ಎಮ್ಮೆ ದನ ಕಾಯ್ತದ ಇನ್ನೂ.
ಫೋನು
ಬಿಡಿಸ್ಬೇಕು, ಕಾಯ್ಬೇಡಿ ಅಂದ್ರೆ ಕಾಯ್ತೀನಿ ಕಾಯ್ತೀನಿ ಅದು. ಅಪ್ಪ ಬನ್ನಿ ಬನ್ನಿ. ಅದೇ ನಮ್ಮ ಮಾವ ಮಗ ನೋಡ್ತದೆ. ಹೊಸಿ ಇಷ್ಟ ಅಲ್ಲ ಹೆಣ್ಮಕ್ಳಂದ್ರೆ ನಮ್ಮ ಮಾವಂಗೆ. ಇದು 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 ಕೊಮ್ಮೆ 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 ನೋಡ್ತತೆ ನೋಡಿ ನೋಡಲ್ಲಿ. ಅಲ್ಲ, ನಮ್ಮ ಮಾವನೇ ಬಂದೈತೆ ನೋಡು ಲಡ್ಕ.
ನಾನು ಈ ಕಾರ್ ನಿಲ್ಸೋದು ಯಾರ್ದು ಅಂತ ಮಾಡಿದೆ ನಾನು.
ನಾನೇ ವಿಡಿಯೋ ಕಾಲ್ ಮಾಡಿದಾಗೆಲ್ಲ ನೋಡ್ತಾ ಇರ್ತಾರೆ.
ಅದು ನೀವು ಬಾಣಂತನ ಮಾಡಿಸ್ಕೊಂಡು ಇನ್ನೂ ಐದಾರು ತಿಂಗಳು ಮಾಡಿಸ್ಕೊಬರ್ತಾನೆ ಕ್ಲೀನಾಗಿ.
ಈಗ ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ, ಹಂಗೆ ಬಂದೆ.
ನಾವು ಅದ್ನೇ ಹೇಳ್ತೀವಿ,
ಹಾಂ, ಹಂಗೆ ಮಾಡ್ಕೋಬಾರ್ದು.
ಅಂತಾನ ಮಾಡ್ಸ್ಕೊತಾನ.
ಬಾಣ್ತನ ಮಾಡಿಸ್ಕೋಬೇಕು.
ಒಂದು ಆರೇಳು ತಿಂಗಳಾದ್ರು ಚೆನ್ನಾಗಿರ್ಬೇಕು ಮನೇಲಿ.
ಹ್ಮ್
ಹಾಂ.
ಹಂಗ ಅಂದ್ರೆ ಕೇಳಕ್ಕಲ್ಲ ಕಣಪ್ಪ, ನೀನಾರ ಹೇಳಪ್ಪ.
ಇವಾಗ ಜಸ್ಟ್ ಮನೆಗೆ ಬಂದು ರಿಫ್ರೆಶ್ ಆಗ್ಬೇಕು. ಇವಾಗ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ನಮ್ಮ ಹೇಶಿಕನ. ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ ನಾಳೆ ವಿಷ್ಣುವರ್ಧನ್ ಕ್ಯಾರೆಕ್ಟ್ರಾ?
ಹ್ಮ್.
ನಿಂತ್ಕೊ, ಹೆಂಗ್ ನಿಂತ್ಕೋತೀಯ? ನಾಳೆ ಇಂಡಿಪೆಂಡೆನ್ಸ್ ಡೇಗೆ ಡ್ಯಾನ್ಸು.
ಕಾಂತಣ್ಣ ನಮಸ್ಕಾರ.
ಇವತ್ತಿನ ವ್ಲಾಗ್ ಇಷ್ಟ ಆಯಿತು. ಇಲ್ಲಿವರೆಗೂ ನನ್ನ ವ್ಲಾಗ್ಸ್ನ ಯಾರೆಲ್ಲ ನೋಡಿದ್ರೆ ಅವರೆಲ್ಲರಿಗೂ thank you so much. And ಇದೇ ರೀತಿ ಒಂದು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಎತ್ತ ಅಂತ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೋಪ್ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಂದು ಏನಿದೆ ಆಪರೇಷನ್ ಡೇ ಅವತ್ತಿಂದು ಸಹ ನಾನು ನಿಮಗೆ ಒಂದು ತೋರಿಸ್ತೀನಿ ಯಾವ ರೀತಿ ಇತ್ತು ಅಂತ. ಸೊ ಇನ್ನೂ ಏನಾದರೂ ನಿಮಗೆ ಇನ್ಫಾರ್ಮೇಷನ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ರಿಪ್ಲೈ ಕೊಡ್ತೀನಿ. ಓಕೆನಾ? Thank you for watching, thank you so much.